ನಮಸ್ತೆ ಆತ್ಮೀಯರೇ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮಂತ್ರಗಳನ್ನು ಹೇಗೆ ಪಠಿಸಿದ್ರೆ ನಮಗೆ ಸಿದ್ಧಿ ಆಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರವಾಗಿ, ಯಾವ ರೀತಿ ನಾವು ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಅದನ್ನು ಹೇಳ್ಕೋಬೇಕು ಅನ್ನೋ ಉತ್ತರವಾಗಿ ಇವಾಗ ನಾವು ಗಮನಿಸ್ತಾ ಇದ್ದೀವಿ. ಇವಾಗ ಪಂಚ ಪಂಚಾಕ್ಷರಿ ಮಂತ್ರ ಹೇಳುವಂಥದ್ದು ಅಂತ ಹೇಳುವಂಥದ್ದು ನಮಃ ಶಿವಾಯ ನಿಮಗೆಲ್ಲ ಗೊತ್ತಿದೆ. ಅದು ನಮಗೆ ಸಿದ್ಧಿಸಬೇಕು ನಮಃ ಶಿವಾಯ ಅಂತ ಅನ್ನೋದು ಅಂತಂದರೆ ನಾವು ಒಂದೊಂದು ಅಕ್ಷರನೂ ಒಂದೊಂದು ಲಕ್ಷ ಸರ್ತಿ ಹೇಳಬೇಕು. ನಾನ ಲಕ್ಷ, ಮಹಾನ ಲಕ್ಷ, ಶೀನ ಲಕ್ಷ, ಹಾಗೆ ಅಂದರೆ ಒಟ್ಟಾರೆಯಾಗಿ ನಮಃ ಶಿವಾಯ ಪೂರ್ತಿ ಮುಗಿಯುವಷ್ಟರಲ್ಲಿ ಐದು ಲಕ್ಷ ಸರ್ತಿ ಹೇಳಿರ್ತೀವಿ. ಹಾಗಾದರೆ ಆವಾಗಲೇ ಸಿದ್ಧಿ ಆಗೋದು ಅಂತ ತಿಳಿಸ್ತಾರೆ. ಹಾಗಾದರೆ ದೊಡ್ಡ ದೊಡ್ಡ ಮಂತ್ರಗಳನ್ನು, ಕಾಮಾಖ್ಯ ದೇವಿಯ ಮಂತ್ರ, ಗಾಯತ್ರಿ ಮಂತ್ರವನ್ನು ನಾವು ಒಂದೊಂದೇ ಅಕ್ಷರ ಪಠಿಸ್ತಾ ನಾವು ಯಾವತ್ತಿಗೆ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ, ಎಷ್ಟು ದಿನ ಹಿಡಿಸುತ್ತೆ ಅಂತ ಯೋಚನೆ ಮಾಡೋದಾದರೆ, ಇದಕ್ಕೋಸ್ಕರನೇ ಋಷಿ ಮುನಿಗಳು, ಅವಧೂತರು, ಸಿದ್ಧರು ಈಸಿಯಾಗಿರುವಂತಹ ಒಂದು ನಾಲ್ಕು ಮಾಧ್ಯಮಗಳನ್ನು ತಿಳಿಸಿದ್ದಾರೆ. ನಾಲ್ಕು ಅನ್ನೋಕ್ಕಿಂತ ಐದು ಅಂತಲೇ ಹೇಳ್ಬೋದು. ಮೊದಲನೇದು ವೈಖಾರಿ ರೂಪದಲ್ಲಿ ಹೇಳ್ಕೊಳ್ಳೋದು, ಜೋರಾಗಿ ಹೇಳ್ಕೊಳ್ಳೋವಂಥದ್ದು. ಈ ರೀತಿ ನಾವು ಮಂತ್ರವನ್ನು ಜಪಿಸಿದಾಗ ಜೀವಮಾನವಿಡೀ ಹೇಳ್ಕೋಬೇಕು ಅಂತ ತಿಳಿಸ್ತಾರೆ. ಆಗ ಆ ಮಂತ್ರದ ಸಿದ್ಧಿ ಆಗುತ್ತೆ ಅಂತ ಅರ್ಥ. ಮತ್ತು ಎರಡನೇದು ಬಂದು ನಾವು ಪಿಸುಗುಡ್ತಾ ಹೇಳ್ತೀವಿ. ಅದು ಬಂದು ಈ ವೈಖಾರಿ ರೂಪದ ನೂರ ಎಂಟು ಸರ್ತಿಗೆ ಒಂದು ಸರ್ತಿ ಹೇಳಿದರೆ ಸಮ ಇರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಬಂದು ಮಧ್ಯಮ ಅಂತ ಬರುತ್ತೆ. ಅದನ್ನು ಮನಸ್ಸಿನಲ್ಲೇ ಹೇಳ್ಕೊತೀವಿ ಅಥವಾ ತಲೆಯಲ್ಲಿ ಹೇಳ್ತಾ ಇದ್ದೀವಿ ಅಂತ ಅಂದ್ಕೊಳ್ಳ ಅನಿಸುತ್ತೆ ಒಂದೊಂದು ಸರ್ತಿ. ಅದನ್ನು ನಾವು ಜೋರಾಗಿ ಹೇಳ್ತೀವಲ್ಲ, ಅದರ ನೂರೆಂಟು ಸರ್ತಿಗೆ ಸಮ ಅಂತ ತಿಳಿಸ್ತಾರೆ. ಇನ್ನು ಮೂರನೇದು ಪಶ್ಯಂತಿ. ಇದು ಕಣ್ಣು ಮುಚ್ಕೊಂಡು ನಾವು ಕಣ್ಣು ಮುಂದೆ ಆ ಮಂತ್ರವನ್ನು ದೃಶ್ಯೀಕರಿಸ್ಕೊಳ್ಳೋದು, ಅಕ್ಷರಗಳನ್ನು. ನೀವು ಯಾವ ಭಾಷೆಯವರಾಗಿರ್ತೀರ ಆ ಭಾಷೆಯಲ್ಲಿ ಅಕ್ಷರಗಳು ನಿಮ್ಮ ಕಣ್ಣ ಮುಂದೆ ಏರ್ಪಟ್ಟಿದೆ ಕಣ್ಣು ಮುಚ್ಕೊಂಡಾಗ ಅಂತ ಗಮನಿಸೋದು. ಅದು ನೀವು ನೂರ ಎಂಟು ಸರ್ತಿ ಹೇಳಿರುವಂತಹ ಈ ಮಧ್ಯಮ ಅಂದರೆ ನೀವು ಮನಸ್ಸಿನಲ್ಲೇ ಹೇಳ್ಕೊತೀರಲ್ಲ, ನೂರ ಎಂಟು ಸರ್ತಿಗೆ ಸಮ ಒಂದೇ ಒಂದು ಸರ್ತಿ ನೀವು ಕಣ್ಣ ಮುಂದೆ ಆ ಮಂತ್ರದ ಪಿಕ್ಚರನ್ನು ಕಣ್ಣ ಮುಂದೆ ಬರ್ಸ್ಕೊಳ್ಳೋದು. ಹಾಗೆಯೇ ಇವಾಗ ನೂರೆಂಟು ಸರ್ತಿ ಹಾಗೆ ಕಣ್ಮುಂದೆ ಬರ್ಸ್ಕೊಂಡು ಹಾಗೆ ನೋಡ್ತೀರಾ ಅಂತ ಇಟ್ಕೊಳ್ಳಿ ಮಂತ್ರನ, ಅದು ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಸರ್ತಿಗೆ ಸರ್ತಿ ನೀವು ಮಂತ್ರನ ಹೇಳ್ಕೊಂಡಾಗುತ್ತೆ. ಅಂದರೆ ನೂರೆಂಟು ಸರ್ತಿ ನೀವು ಕಣ್ಣು ಮುನ್ ಕಣ್ಣ ಮುಂದೆ ಕಣ್ಣು ಮುಚ್ಕೊಂಡು ದೃಶ್ಯೀಕರಿಸ್ಕೊಂಡ್ರೆ ನೀವು ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಸರ್ತಿ ಹೇಳಿಕೊಂಡಷ್ಟು ಪುಣ್ಯ ಬರುತ್ತೆ.
ನೆಕ್ಸ್ಟ್ ಬಂದು ಪರ. ಪರ ಅಂತಂದರೆ ನಾವು ನಮಃ ಶಿವಾಯ ಮಂತ್ರವನ್ನು ಈಗ ನಾನು ಹೃದಯಪೂರ್ವಕವಾಗಿ ಅಂತಃಪ್ರಜ್ಞೆಯಿಂದ ಹೇಳ್ಕೊಳ್ತಾ ಇದ್ದೀನಿ, ನನ್ನ ಒಳ ಮನಸ್ಸಿನಿಂದ, ಸಬ್ಕಾನ್ಷಿಯಸ್ ಮೈಂಡಿನಿಂದ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡು ಆ ಇಂಟೆನ್ಷನನ್ನು ಕೊಟ್ಟು ಕೂತ್ಕೊಂಡು ಫೀಲ್ ಮಾಡೋದು ಆ ಮಂತ್ರವನ್ನು ದೇಹದಲ್ಲಿ ಒಳಗಡೆನೇ ಹೇಳ್ಕೊಂಡು ಸೈಲೆಂಟಾಗಿ ಒಳಗಡೆನೇ ಹೇಳ್ತಾ ದೇಹದಲ್ಲಿ ಆ ತರಂಗಗಳನ್ನು ಗಮನಿಸ್ತಾ ಅದನ್ನು ಒಳಗಡೆನೇ ಹೇಳ್ಕೊಳ್ಳೋದು. ಅಂತಃಪ್ರಜ್ಞೆಯಿಂದ ಹೇಳ್ತಾ ಇದ್ದೀವಿ, ಅಲ್ಲೋಗಿ ದಾಖಲಾಗಿದೆ, ದಾಖಲಾಗ್ತಾ ಇದೆ ಅಂತ ಅಂದ್ಕೊಂಡು ಮಾಡ್ತೀವಲ್ಲ, ಅದು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಅಂತ ತಿಳಿಸ್ತಾರೆ. ಇಷ್ಟು ಮಂತ್ರಗಳನ್ನು ಹೇಗೆ ಪಠಿಸಿದ್ರೆ ಸಿದ್ಧಿಯಾಗತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಸುಲಭವಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.